Savi vlogs YouTube channel. ನಾನಿವತ್ತು ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಫಸ್ಟು ಬಾಣಲೆನ ಇಡೋಣ. ಗ್ಯಾಸ್ ಸ್ಟವನ್ನು ಅಂಟಿಸ್ಕೊಬಿಟ್ಟು ಬಾಣಲೆಯನ್ನು ಇಡಬೇಕಾಗುತ್ತೆ. ಬಾಣಲಿ ಕಾಯ್ದಾದ್ಮೇಲೆ ರವೆ ಹುರ್ಕೋಬೇಕು. ಸ್ವಲ್ಪ ಕಾಯ್ದಾದ್ಮೇಲೆ ಬಾಣಲಿ ರವೆಯನ್ನು ಹಾಕ್ತಾಯಿದ್ದೀನಿ. ಸೊ ಹುರ್ಕೊಬಿಟ್ಟು ಸಪ್ರೇಟ್ ಎತ್ಕೋಬೇಕಾಗುತ್ತೆ. ಕೆಂಪು ಹುರ್ಕೋಬೇಕು ರವೆನ. ಕೆಂಪು ಹುರ್ಕೊಂಡಾದ್ಮೇಲೆ ಆಮೇಲೆ ಇಳಿಸ್ಕೋಬೇಕಾಗುತ್ತೆ. ಈ ಥರ ಇರಬೇಕಾಗುತ್ತೆ ಫ್ರೆಂಡ್ಸ್. ಜಾಸ್ತಿ ಸೀಸಲೂಬಾರ್ದು, ಸ್ವಲ್ಪ ಮೀಡಿಯಮ್ ಹುರ್ಕೊಳ್ಬೇಕು. ಗ್ಯಾಸ್ ಸ್ಟವನ್ನು ಆಫ್ ಮಾಡ್ಕೋಬೇಕಾಗುತ್ತೆ ಹುರ್ಕೊಂಡಾದ್ಮೇಲೆ. ಸಪ್ರೇಟ್ ಪ್ಲೇಟಿಗೆ ಹಾಕೋತಾ ಇದ್ದೀನಿ. ಸೊ ಫ್ರೆಂಡ್, ಇವಾಗ ಬಾಣಲಿಯನ್ನು ಇಟ್ಕೋಬೇಕಾಗುತ್ತೆ ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ. ಸೊ ನಾನು ಈ ಆಲ್ರೆಡಿ ಇಲ್ಲಿ ಉಪ್ಪಿಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ಬಾಣಲಿ ಕಾಯಬೇಕಾಗುತ್ತೆ. ಕಾಯ್ದಾದ್ಮೇಲೆ ಎಣ್ಣೆಯನ್ನು ಹಾಕಬೇಕಾಗುತ್ತೆ. ಸೊ ಬಾಣಲಿ ಕಾಯ್ದಿದೆ, ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಷ್ಟು ಬೇಕು ಅರ್ಧ ಕೆಜಿ ಮಾತ್ರ ನಾನು ರವೆ ಮಾಡ್ತಾ ಇರೋದು, ಇಷ್ಟು ಎಣ್ಣೆ ಹಾಕ್ಕೋಬೇಕಾಗುತ್ತೆ. ಸೊ ಇವಾಗ ಸಾಸಿವೆಯನ್ನು ಹಾಕಬೇಕು, ಎಣ್ಣೆ ಕಾಯ್ದು. ಸೊ ಫ್ರೆಂಡ್ಸ್, ಸಾಸಿವೆನ ಹಾಕ್ತಾಯಿದ್ದೀನಿ ಇವಾಗ. ಸ್ವಲ್ಪ ಸಾಸಿವೆನ ಹಾಕಬೇಕಾಗುತ್ತೆ. ಸಾಸಿವೆ ಸಿಡ್ತಾದ್ಮೇಲೆ ಕರಿಬೇವು ಹಾಕಬೇಕಾಗುತ್ತೆ. ಕರಿಬೇವನ್ನು ಹಾಕ್ತಾಯಿದ್ದೀನಿ. ಮತ್ತು ಮೆಣಸಿನ್ಕಾಯಿನ ಫಸ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್. ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಟೊಮೊಟೊ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೋಬೇಕು. ಮೆಣಸಿನ್ಕಾಯಿ ಉದ್ದುದಾಗಿರಬೇಕು. ಮೆಣಸಿನ್ಕಾಯಿ ಸ್ವಲ್ಪ ರೋಸ್ಟ್ ಆಗಬೇಕಾಗುತ್ತೆ. ಎಷ್ಟು ಈರುಳ್ಳಿ ಹಾಕಬೇಕು. ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿ ಸ್ವಲ್ಪ ರೋಸ್ಟ್ ಆಗಬೇಕಾಗುತ್ತೆ. ಸ್ವಲ್ಪ ಮಿಕ್ಸ್ ಮಾಡಬೇಕು. ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗಬೇಕು ಸ್ವಲ್ಪ. ಈರುಳ್ಳಿ ಬೆಂದಿದೆ ಫ್ರೆಂಡ್. ಇವಾಗ ಟೊಮೊಟೊ ಹಾಕಬೇಕಾಗುತ್ತೆ ನೆಕ್ಸ್ಟು. ಟೊಮೊಟೊ ರೋಸ್ಟ್ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ, ಸ್ವಲ್ಪ ರೋಸ್ಟ್ ಆಗಬೇಕಿದು. ಸೊ ಫ್ರೆಂಡ್, ರೋಸ್ಟ್ ಆಗಿದೆ. ಫ್ರೆಂಡ್ಸ್, ಇಲ್ಲಿ ನಾನು ಅವರೆಕಾಳನ್ನು ಸುಲಿದು ಇಟ್ಕೊಂಡಿದ್ದೀನಿ, ತೊಳೆದು ಕಾಳನ್ನು ಇಟ್ಕೊಂಡಿದ್ದೀನಿ ಮತ್ತು ಸಬ್ಬಕ್ಕಿ ಜೊತೆಗೆ ಹಾಕಬೇಕಾಗುತ್ತೆ. ಸೊ ಇವಾಗ ಕಾಳನ್ನು ಒಗ್ಗರಣೆಗೆ, ಹಸಿ ಕಾಳು ಹಾಕೋದು ತುಂಬ ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಸೊ ತಿನ್ಬೋದು ಚೆನ್ನಾಗಿ. ಸೊ ನಾನಿವಾಗ ಕಾಳನ್ನು ಹಾಕ್ತಾಯಿದ್ದೀನಿ. ಹಸಿ ಕಾಳು ಒಗ್ಗರಣೆಗೆ ಹಾಕೋಬೇಕಾಗುತ್ತೆ. ತೊಳೆದು ಹಾಕ್ಕೋಬೇಕು ಕಾಳನ್ನು. ಕಾಳು ಸ್ವಲ್ಪ ಬೆಂದಾದಮೇಲೆ ಸಬ್ಬಕ್ಕಿ ಹಾಕಬೇಕಾಗುತ್ತೆ. ಸಬ್ಬಕ್ಕಿ ಸೊಪ್ಪು ಒಂದು ರೌಂಡ್ ತಿರುಗಿಸೋಣ, ಒಂದು ಸುತ್ತು. ಕಾಳು ಬೇಯಕ್ಕೆ ಒಂಚೂರು ನೀರನ್ನು ಹಾಕ್ತಾಯಿದ್ದೀನಿ. ಕಾಳು ಸ್ವಲ್ಪ ಬೆಂದಾದಮೇಲೆ ಸಬ್ಬಕ್ಕಿ ಸೊಪ್ಪು ಹಾಕಬೇಕಾಗುತ್ತೆ. 2 ಚೊಂಬು ನೀರನ್ನು ಹಾಕ್ತಾಯಿದ್ದೀನಿ ಅರ್ಧ ಕೆಜಿ ರವೆಗೆ. ಸೊ ತುಂಬ ಗಟ್ಟಿಯಾದರೆ ಚೆನ್ನಾಗಿರಲ್ಲ, ಸ್ವಲ್ಪ ತೆಳ್ಳಗಿರಬೇಕು ಉಪ್ಪಿಟ್ಟು. ಇನ್ನೊಂದು ಕಲ್ಲುಪ್ಪನ್ನು ಹಾಕ್ತಾಯಿದ್ದೀವಿ ಒಂದು ಸ್ಪೂನು. ಕಮ್ಮಿ ಆದರೆ ಬೇಕಾದ್ರೆ ನುಣ್ಣುಪ್ಪು ಹಾಕೋಬೋದು. ಸೊ ಜಾಸ್ತಿ ಆದರೆ ತಿನ್ನೋಕ್ಕಲ್ಲ ಉಪ್ಪಿಟ್ಟು, ಸ್ವಲ್ಪನೇ ಹಾಕಬೇಕು ಸಾಲ್ಟ್ ಮಾತ್ರ, ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಫ್ರೆಂಡ್ಸ್, ನೀರು ಕುದೀತಿರ್ಬೇಕಾದ್ರೆ ರವೆ ಹಾಕಬೇಕಾಗುತ್ತೆ. ಫ್ರೆಂಡ್ಸ್, ಇಲ್ಲಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಾಳು ಬೆಂದಿದೆ, ಸಬ್ಬಕ್ಕಿ ಸೊಪ್ಪನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ. ಸಬ್ಬಕ್ಕಿ ಮತ್ತು ಸಬ್ಬಕ್ಕಿ ಸೊಪ್ಪು ಕಾಳು ಬೆಂದಾದ್ಮೇಲೆ ಮಾತ್ರ ರವೆ ಹಾಕಬೇಕಾಗುತ್ತೆ. ಸಬ್ಬಕ್ಕಿ ಸೊಪ್ಪು ಮತ್ತು ಕಾಳು ಬೆಂದಾದ್ಮೇಲೆ ರವೆ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ನೀರು ಕುದೀತಾ ಇರಬೇಕು. ಸೊ ಫ್ರೆಂಡ್, ಕಾಳು ಬೆಂದಿದೆ, ಇವಾಗ ರವೆನ ಹಾಕಬೇಕಾಗುತ್ತೆ. ಕಾಳು ಬೆಂದಿದೆ ಫ್ರೆಂಡ್ಸ್, ರವೆ ಹಾಕಬೇಕಾಗುತ್ತೆ. ತಿರುಗಿಸ್ಬೇಕಾಗುತ್ತೆ. ಒಂದೆರಡು ನಿಮಿಷ ಬೆಂದಾದಮೇಲೆ ಇಳಿಸ್ಕೋಬೋದು, ಉಪ್ಪಿಟ್ಟು ರೆಡಿ ಆಗುತ್ತೆ. ಒಂದು 2 ನಿಮಿಷ ಆದಮೇಲೆ ಇಳಿಸ್ಕೋಬೋದು ಫ್ರೆಂಡ್ಸ್. ಈ ಥರ ಬಂದಿದೆ ಫ್ರೆಂಡ್ಸ್. ಒಂದು 2 ನಿಮಿಷ ಮುಚ್ಚಬೇಕಾಗುತ್ತೆ ಪ್ಲೇಟನ್ನು. ಸೊ ಫ್ರೆಂಡ್ಸ್, ನೀವು ಮನೇಲಿ ಬೇಕಾದ್ರೆ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳಿ ಫ್ರೆಂಡ್. Thank you. ಈ ಥರ ಬಂದಿದೆ ಫ್ರೆಂಡ್ಸ್.